ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರಗಳು. ಇವತ್ತು ನವೆಂಬರ್ 15, 2020, ಬಲಿಪಾಡ್ಯವನ್ನು ಇವತ್ತು ಆಚರಿಸಿದ್ದೀವಿ ಎಲ್ಲರೂ. ನಿನ್ನೆ ಶನಿವಾರ ಅನೇಕರು ದೀಪಾವಳಿ ಅಮಾವಾಸ್ಯೆನ ನಿನ್ನೆ ಆಚರಿಸಿದರು. 13ನೇ ತಾರೀಕಿಗೆ ತ್ರಯೋದಶಿ ದಿನ, ನರಕ ಚತುರ್ದಶಿ 13, 12 ತ್ರಯೋದಶಿ ದಿನ. ತ್ರಯೋದಶಿ ದಿನ ನಮ್ಮ ವೀರಶೈವರಿಗೆಲ್ಲರಿಗೂ ಬಹು ವಿಚಾರಿಸ್ಲಿಕ್ಕಾಗದಷ್ಟು ನೋವಿನ ದಿನ ಆಗಿದೆ. ಯಾಕೆ ನೋವಾಗಿದೆ ಅಂದರೆ, ಶ್ರೀಮದ್ ರಂಭಾಪುರಿ ಜಗದ್ಗುರುಗಳು ತ್ರಿಲೋಚನ ಶಿವಾಚಾರ್ಯರೆಂದು ಸ್ಥಿರ ಪಟ್ಟಾಧಿಕಾರಿಗಳು ಎಂಬ ಶಿವಾಚಾರ್ಯರ ಜೊತೆಗೆ ಕೂತ್ಕೊಂಡು ಅವರು ಕಾರ್ಯಕ್ರಮದಲ್ಲಿ ಕೇದಾರ್ ಜಗದ್ಗುರುಗಳು ಹಾಗೂ ತ್ರಿಲೋಚನ ಸ್ವಾಮೀಜಿಗಳು ಮತ್ತು ನಮ್ಮ ರಂಭಾಪುರಿ ಜಗದ್ಗುರುಗಳು ಜೊತೆಗೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇದು ಅನೇಕಾನೇಕರಿಗೆ ಬಹಳ ನೋವನ್ನುಂಟು ಮಾಡುವ ಸಂಗತಿ. ಯಾಕೆ ನೋವನ್ನುಂಟು ಮಾಡುವ ಸಂಗತಿ ಅಂದರೆ, ನಮಗೆ ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಮತ್ತು ಪ್ರಸ್ತುತ ಜಗದ್ಗುರುಗಳು ಮರಳಸಿದ್ಧ ಶಿವಾಚಾರ್ಯರ ನಂತರ, ಲಿಂಗೈಕ್ಯ ಮರುಳಸಿದ್ಧ ಶಿವಾಚಾರ್ಯರ ನಂತರ ಎಲ್ಲ ಜಗದ್ಗುರುಗಳು ಸೇರಿ ಪಟ್ಟಾಧಿಕಾರ ಮಾಡಿರೋದು ನಮ್ಮ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳನ್ನ. ಈ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಎಲ್ಲದರ ರೀತಿಯಲ್ಲೂ ಅವರು ಗಟ್ಟಿಮುಟ್ಟಾಗಿದ್ದು ಪೂಜೆ ಪುನಸ್ಕಾರ ತಪ ಎಲ್ಲವನ್ನು ಸಾಂಗೋಪಾಂಗವಾಗಿ ನೆರವೇರಿಸ್ಕೊಂಡು ಬರ್ತಾ ಇರೋ ಸಂದರ್ಭದಲ್ಲಿ ಈಗ ತ್ರಿಲೋಚನ ಸ್ವಾಮೀಜಿಗಳನ್ನವರು ಯಾರು, ಅವರನ್ನು ಯಾಕೆ ರಂಭಾಪುರಿ ಜಗದ್ಗುರುಗಳು ಅವರೇ ಚರ ಪಟ್ಟಾಧಿಕಾರಿಗಳು ಅಥವಾ ಸ್ಥಿರ ಪಟ್ಟಾಧಿಕಾರಿಗಳು ಉಜ್ಜಯಿನಿ ಪೀಠಕ್ಕೆಂದು ಹೇಳಿದರು ಅಂತ ಕನ್ನಡ ಪ್ರಭಾದಲ್ಲೆಲ್ಲ ಬಂದಿದೆ. ಇದೆಲ್ಲ ನಮಗೆ ಪೀಠಾಭಿಮಾನಿಗಳು ಹಾಗೂ ರೇಣುಕರ ಸನಾತನ ಕಾಲದಿಂದಲೂ ನಡ್ಕೊಂಬಂದಿರುವಂಥ ಸಂಪ್ರದಾಯ ಇಂದು ಮುರಿದ ಹಾಗೆ ಕಾಣ್ತಾ ಇದೆ. ಎಲ್ಲರಿಗೂ ಇದೇನಪ್ಪ ಇದು ಸ್ಥಿರಾಚರ ಅಂತ ಅಂದಾಗ ನನ್ನ ಸ್ನೇಹಿತರಾದ ಸತೀಶ್ ಕೆಂಬಾವಿ ಭಟ್ರು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು ಮೊನ್ನೆ ವಿಡಿಯೋದಲ್ಲಿ. 22/3/1918ರಲ್ಲಿ ಶಿವಲಿಂಗ ಶಿವಾಚಾರ್ಯರ ನೇತೃತ್ವದಲ್ಲಿ ಕಾಶಿ ಪೀಠ ವಾರಣಾಸಿಯಲ್ಲಿ ಕಾಶಿ ಜ್ಞಾನಪೀಠದಲ್ಲಿ ಇದರ ಬಗ್ಗೆ ಒಂದು ಸಮ್ಮೇಳನ ನಡೆದು, ಇನ್ನು ಮುಂದೆ ಚರ ಸ್ಥಿರ ಅಂತ ಎರಡು ಮಾಡೋ ಅವಶ್ಯಕತೆ ಇಲ್ಲ. ಚರ ಮತ್ತು ಸ್ಥಿರಕ್ಕೆ ಒಬ್ಬರೇ ಚರ ಪೀಠಾಧಿಪತಿಗಳು, ಸ್ಥಿರ ಪೀಠಾಧಿಪತಿಗಳು ಇಬ್ಬರು ಒಬ್ಬರೇ ಆಗಿರ್ತಾರೆ. ಹಿಂದೆ ಏನಾಗ್ತಾ ಇತ್ತು ಅಂದ್ರೆ, ಓಡಾಡೋ ಸಂದರ್ಭದಲ್ಲಿ ಮತ್ತೆ ಒಂದು ಸಲ ಹೊರಗೆ ಹೊರಟ್ರೆ ಅವರು ವಾಪಸ್ ಬರೋದು ಬಹಳ ಅನೇಕ ವರ್ಷಗಳಾಗಿರ್ತವೆ. ಇಂಥ ಸಂದರ್ಭದಲ್ಲಿ ಒಂದು ಪೀಠದಲ್ಲಿ ಒಬ್ಬ ಜಗದ್ಗುರುಗಳು ಉಪಸ್ಥಿತರಿರ್ಬೇಕು ಅನ್ನೋ ಕಾರಣಕ್ಕೆ ಚರ ಮತ್ತು ಸ್ಥಿರ, ಚರ ಅಂದವರು ತಿರುಗಾಡ್ತಾ ಇರ್ತಾರೆ, ಸ್ಥಿರ ಅಂದವರು ಪಟ್ಟದಲ್ಲೇ ಪೀಠದಲ್ಲೇ ಇರ್ತಾರೆ ಅನ್ನೋ ಕಾರಣಕ್ಕೆ ಚರ ಸ್ಥಿರಗಳು ಇದ್ವು ಅಂತ ಹೇಳಿದ್ದಾರೆ. 1918ರಲ್ಲೇನೆ ಕಾಶಿ ಜಗದ್ಗುರುಗಳು ಸಹಿತ ಒಂದು ಕ್ಲಾರಿಫಿಕೇಶನ್ ಹೊರಡಿಸ್ಬಿಟ್ಟು, ಇದು 1918ರಲ್ಲಿ ಇದು ಒಪ್ಪಂದ ಆಗಿದೆ ಮತ್ತು ಇದು ರಿಜಿಸ್ಟರ್ಡ್ ಆಗಿದೆ, ಇದಕ್ಕೆ ಎಲ್ಲ ಪೀಠಗಳು ತಲೆಬಾಗ್ತವೆ ಅನ್ನೋ ಒಂದು ಕಾರಣವನ್ನು ಕೊಟ್ಟಿದ್ರು. ಆದರೆ ಈಗ ಈ ಸಂದರ್ಭದಲ್ಲಿ ಏನ್ ನಡೀತಾ ಇದೆ ಅದು ನಿಜಕ್ಕೂ ಗೊಂದಲ ಉಂಟು ಮಾಡಿದೆ ಎಲ್ಲ ವೀರಶೈವ ಭಕ್ತರಲ್ಲೂ ಹಾಗೂ ಶೈವ ಸಂಪ್ರದಾಯದಲ್ಲೇ ಅತ್ಯಂತ ಉತ್ಕೃಷ್ಟವಾಗಿ ನಡೀತಂತ ಇರೋ ಶೈವ ಸಂಪ್ರದಾಯದಲ್ಲಿ ಪೂರ್ಣ ಶೈವ ಮತವನ್ನು ಆಚರಿಸ್ತಾ ಇರೋರು ನಮ್ಮ ವೀರಶೈವರು. ಶೈವ ಮತ್ತು ವೈಷ್ಣವ ಅನ್ನೋದು ಎರಡು ಪದ್ಧತಿಗಳು ಎಲ್ಲರಿಗೂ ಗೊತ್ತೇ ಇದಾವೆ. ಶೈವ ಪದ್ಧತಿಯಲ್ಲಿ ನಮ್ದು ವೀರಶೈವರೇ ಅತ್ಯಂತ ಪರಮೋಚ್ಚವಾಗಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ರಂಭಾಪುರಿ ಜಗದ್ಗುರುಗಳು ಯಾಕೆ ಈ ತರ ಮಾಡಿದ್ರು, ಯಾಕೆ ತ್ರಿಲೋಚನ ಸ್ವಾಮೀಜಿಗಳನ್ನ ಅವರು ಸ್ಥಿರ ಚರ ಪಟ್ಟಾಧಿಕಾರಿಗಳು ಎಂದು ಕರೆದ್ರು ಅನ್ನೋದು ಗೊಂದಲಕ್ಕೀಡಾಗಿ ಉಂಟು ಮಾಡಿದೆ. ನಮ್ಮ ರಂಭಾಪುರಿ ಜಗದ್ಗುರುಗಳು ಬಹಳ ವಿದ್ಯಾವಂತರು, ಜ್ಞಾನಿಗಳು ಮತ್ತು ಅವರ ಬಗ್ಗೆ ನಮಗೆ ಎಳ್ಳಷ್ಟು ಡೌಟ್ ಬರೋದು ಕಷ್ಟ. ಅವರ ನಿರ್ಧಾರಗಳಿಗೆ ನಾನು ಯಾವಾಗಲೂ ತಲೆ ಬಾಗ್ತೀನಿ. ಇದರಲ್ಲಿ ಏನು ಅಂದರೆ, ಮೊನ್ನೆ ಕರೋನಾಕ್ಕೆ ಹೋದಾಗ, ಕರೋನಾದಿಂದ ಡಿಸ್ಚಾರ್ಜ್ ಆದಾಗ ರಂಭಾಪುರಿ ಸನ್ನಿಧಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟು, ನಾನು ಗುಣಮುಖ ಆಗಿದ್ದೀನಿ, ಎಲ್ಲರೂ ಪೀಠಕ್ಕೆ ಬಂದು ನನ್ನನ್ನು ಕಾಣ್ಲಿಕ್ಕಾಗಿ ಬಂದು ಇದನ್ನ ಮಾಡೋದು ಬೇಕಾಗಿಲ್ಲ ಅಂತ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೇನೆ ಈ ಸಂದರ್ಭದಲ್ಲಿ ತ್ರಿಲೋಚನ ಸ್ವಾಮೀಜಿಗಳು ಹೀಗೆ ಹಾಗೆ ಅಂತ ಅಂತ ಅನೇಕರು ಏಕವಚನದಲ್ಲೇ ಮಾತಾಡಿದ್ದಾರೆ. ಅವರಿಗೆ ಯಾವುದೇ ಒಂದು ಆತ್ಮ, ಯಾವುದೇ ಒಂದು ದೇಹ, ಯಾವುದೇ ಒಂದು ಜಂಗಮ, ಇವು ಯಾರಿಗೂ ನಾವು ಏಕವಚನದಲ್ಲಿ ಮಾತಾಡೋ ಅವಶ್ಯಕತೆ ಬರೋದಿಲ್ಲ. ಆದರೆ ಆತ ಆತ ಏನಾಗಿದ್ದಾನೆ, ಆತ ಯಾರು? ಹಿಂದೆ ಸಿದ್ದೇಶ್ವರ ಸ್ವಾಮೀಜಿಗಳಾಗಿದ್ದಾಗ ದಕ್ಷಿಣಾಮೂರ್ತಿ ಅಂತ ಒಬ್ಬರು ಮ್ಯಾನೇಜರ್ ಇದ್ದರು, ಪೀಠವನ್ನು ನೋಡ್ಕೊಳ್ಳಿಕ್ಕೆ ಮ್ಯಾನೇಜರ್ ಇದ್ದರು. ಅವರು ಏನು ಮಾಡುತ್ತಿದ್ರು ಅಂದರೆ, ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಅನೇಕ ವಿಧವಾದ ಕಿರುಕುಳಗಳನ್ನು ಕೊಡ್ತಿದ್ರು. ಅವರು ಅನೇಕ ರೀತಿಯಿಂದ ತೊಂದರೆ ಉಂಟು ಮಾಡಿದ್ರು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಮತ್ತು ನಾನು ಕೇಳಿದ್ದೀನಿ, ನಾನು ಸಣ್ಣಿದ್ದಾಗಿಂದನೂ ಆ ದಕ್ಷಿಣಾಮೂರ್ತಿ ಅನ್ನೋರ ಕೈಯಲ್ಲಿ ಸಿಕ್ಕು ಉಜ್ಜಯಿನಿ ಪೀಠ ನಲುಗಿ ಹೋಗಿದೆ ಅಂತ ಕೇಳಲ್ಪಟ್ಟಿದ್ದೀನಿ ಮತ್ತು ಅದು ಸತ್ಯ ಎಂಬುದೇ ನನ್ನ ಭಾವನೆ. ಇವರು ತ್ರಿಲೋಚನ ಸ್ವಾಮೀಜಿಗಳು ದಕ್ಷಿಣಾಮೂರ್ತಿಯವರ ಚಿಕ್ಕಪ್ಪನ ಮಗ ಅಥವಾ ತಮ್ಮನ ಮಗ ಅಂತ ಅಂದಿರಬೇಕಾದ್ರೆ ಅವರೇ ಅವ್ರ ಕೈಗೆ ಕಮಂಡಲ, ದಂಡ ಇದನ್ನೆಲ್ಲ ಕೊಟ್ಟಿರೋ ಸಾಧ್ಯತೆಗಳು ಇರ್ತವೆ. ಈಗ ಅವರಿಗೆ ಸಿದ್ದೇಶ್ವರ ಸ್ವಾಮೀಜಿಗಳು ಪೂರ್ವ ಉಜ್ಜಯಿನಿ ಜಗದ್ಗುರುಗಳು, ಪೂರ್ವ ಅಂದರೆ ನಿಕಟ ಪೂರ್ವ ಅಲ್ಲ, ಈಗಿನ ಸಿದ್ಧಲಿಂಗ ಶಿವಾಚಾರ್ಯರ ಹಿಂದೆ ಇದ್ದವರು ಮರುಳ ಸಿದ್ಧ ಶಿವಾಚಾರ್ಯರು, ಅವ್ರಕ್ಕಿಂತ ಹಿಂದೆ ಇದ್ದವರು ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು. ಸಿದ್ದೇಶ್ವರ ಶಿವಾಚಾರ್ಯರ ಸ್ವಾಮೀಜಿಗಳು ಅವರು ಅವರ ಕಮಂಡಲ ಮತ್ತು ಕಿರೀಟ, ಇದರಲ್ಲಿ ಏನಾಗುತ್ತೆ, ಕಮಂಡಲ, ಕಿರೀಟ ಮತ್ತು ದಂಡ ಇವು ಮೂರುಗಳನ್ನು ಮುಂದೆ ಬರೋರಿಗೆ ಕೊಟ್ಟು ಆಶೀರ್ವಾದ ಮಾಡಬೇಕಾಗಿರೋದು. ಕಮಂಡಲ ಹಾಗೂ ಕಿರೀಟ ಇವು ಮೂರು ಬಹಳ ಇಂಪಾರ್ಟೆಂಟ್. ಅದರ ಮುದ್ರೆ ಹೀಗೆ ಅನೇಕ ಒಂದು ಐದಾರು ಥರದ್ದಿರುತ್ತೆ. ಬೇಸಿಕಲಿ ಏನಾಗಿರುತ್ತೆ, ಈಗ ನನಗೆ ನೋಡಿದ ಪ್ರಕಾರ ತ್ರಿಲೋಚನರು ಕಿರೀಟ ಹಾಕ್ಕೊಂಡಿರೋದು, ದಂಡ ಹಿಡ್ಕೊಂಡಿರೋದು, ಕಮಂಡಲ ಹಿಡ್ಕೊಂಡಿರೋದು ಆ ಫೋಟೋ ತಗೊಂಡು ಅವರು ಇವರು ಸಿದ್ದೇಶ್ವರ ಸ್ವಾಮೀಜಿಗಳು ಇವರನ್ನ ಪಟ್ಟಾಧಿಕಾರಿಗಳನ್ನಾಗಿ ಮಾಡಿದ್ರು ಅಂತ ಹೇಳಿ ಕೆಲವೊಂದೆಲ್ಲ ಬರ್ತಾ ಇದೆ. ಆದರೆ ಆ ಫೋಟೋಗಳನ್ನ ನೋಡಿದಾಗ ಅವುಗಳು ಡೆಫಿನೆಟ್ಲಿ ಜನಗಳು ಎಷ್ಟು ಜನ ಸೇರಿದ್ರು, ಮತ್ತೆ ಅದು ಯಾಕೆ ಆ ಸಂದರ್ಭದಲ್ಲಿ ಇವರಿಗೆ ಪಟ್ಟಕ್ಕೆ ಮಾಡಿದ್ರು, ಅಥವಾ ಯಾವ್ದಾದ್ರು ಒತ್ತಾಯದಿಂದ ಆಗಿರೋ ಪಟ್ಟನೋ, ಇದೆಲ್ಲ 98, 99, 2000ನೇ ಇಸ್ವಿಯಲ್ಲಿ ನಡೆದಿದ್ದು. ಅದಾದ್ಮೇಲೆ ಮರುಳು ಸಿದ್ಧ ಶಿವಾಚಾರ್ಯರು ಪಟ್ಟಕ್ಕೆ ಬಂದರು. ಅವರು ಪಟ್ಟಕ್ಕೆ ಬಂದಾಗೂ ಏನು ಗಲಾಟೆಗಳು ನಡೆದಿದ್ದಿಲ್ಲ. ಆಮೇಲೆ ಮರುಳು ಸಿದ್ಧ ಶಿವಾಚಾರ್ಯರು ಲಿಂಗೈಕ್ಯರ ಆಗೋ ಟೈಮಲ್ಲಿ ಅವರು ವಿಲ್ಲಲ್ಲಿ ಸಿದ್ಧಲಿಂಗ ಶಿವಾಚಾರ್ಯ, ಈ ಮುದೇನೂರು ಸ್ವಾಮೀಜಿಗಳಾಗಿದ್ದರು ಇವರು, ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸನ್ನಿಧಿಯವರು, ಈಗಿನ ಪ್ರಸ್ತುತ ಉಜ್ಜಯಿನಿ ಸನ್ನಿಧಿಯವರು. ಇವರು ಮುದೇನೂರು ಸ್ವಾಮೀಜಿಗಳಾಗಿದ್ದರು. ಹಾಗೂ ಇವರ ಚಿಕ್ಕಪ್ಪನವರು ಇವರು ವಾಗೀಶ ಪಂಡಿತಾರಾಧ್ಯರ ನಿಕಟ, ವಾಗೀಶ ಪಂಡಿತಾರಾಧ್ಯರು ಅಂದರೆ ನಮ್ಮ ಶ್ರೀಶೈಲ ಪೀಠದ ಪೂರ್ವ ಜಗದ್ಗುರುಗಳು ಅಂದರೆ ಈಗಿನ ಜಗದ್ಗುರುಗಳು ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು, ಅವರ ಹಿಂದಿದ್ದವರು ನಮ್ಮ ಉಮಾಪತಿ ಪಂಡಿತಾರಾಧ್ಯ ಶಿವಾಚಾರ್ಯರು, ಅವರ ಹಿಂದಿದ್ದವರು ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯರು. ಇವರು ವಾಗೀಶ ಪಂಡಿತಾರಾಧ್ಯರ ತಮ್ಮನ ಮಗ. ಹಾಗಾಗಿ ಇವರ ಚಿಕ್ಕಪ್ಪರು ಶ್ರೀಶೈಲದಲ್ಲಿ ಬಸವರಾಜ ಸ್ವಾಮಿಗಳು ಅಂತ ಇದ್ದಾರೆ. ಅವರೇ ಅಲ್ಲಿ ಮ್ಯಾನೇಜ್ಮೆಂಟ್ ನಡೆಸ್ಕೊತಾ ಇದ್ದಾರೆ. ಇದರಲ್ಲಿ ಯಾವಾಗ ಮರುಳಸಿದ್ಧ ಶಿವಾಚಾರ್ಯರಿಗೆ ಆರಾಮಿಲ್ದಂಗೆ ಆಯಿತು, ಲಿವರ್ ಪ್ರಾಬ್ಲಮ್ ಎಲ್ಲ ಆದಾಗ ಅವರಿಗೆ ಬೆಳಗಾವಿನಲ್ಲೆಲ್ಲ ನೋಡ್ಕೊಳ್ಳಿಕ್ಕೆ ಹೋದಾಗ ನಮ್ಮ ಉಜ್ಜಯಿನಿ ಜಗದ್ಗುರುಗಳು ಸಿದ್ಧಲಿಂಗ ಶಿವಾಚಾರ್ಯ ಅವ್ರ ಜೊತೆಗಿದ್ದು ಅವರಿಗೆ ಅವರನ್ನು ಕೊನೆ ಉಸಿರಿರೋವರೆಗೂ ನೋಡ್ಕೊಂಡ್ರು ಅಂತ, ಡೆಲ್ಲಿಗೆ ಹೋದಾಗೂ ಇವರು ಜೊತೆಗಿದ್ರು ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹೀಗೆಲ್ಲ ಆಗಿ ಮತ್ತೆ ಕೋರೆ ಅವರ ಎದುರಿಗೆ ನಮ್ಮ KLE ಸಂಸ್ಥೆ ಅಧ್ಯಕ್ಷರು ಕೋರೆ ಅವರ ಸಮ್ಮುಖದಲ್ಲಿ ಹಿಂದಿನ ಜಗದ್ಗುರುಗಳು ವಿಲ್ ಮಾಡಿ ಸಿದ್ಧಲಿಂಗ ಶಿವಾಚಾರ್ಯರೇ ಮುಂದಿನ ಪಟ್ಟಾಧಿಕಾರ ಆಗಬೇಕು ಅಂತ ಅವರು ವಿಲ್ ಮಾಡಿದ್ರು ಅಂತ ಕಂಡು ಬಂದಿದೆ. ಈ ವಿಲ್ಲು ಎಷ್ಟು ಒತ್ತಡಪೂರ್ವಕವಾಗಿತ್ತೋ ಒತ್ತಡಪೂರ್ವಕವಾಗಿಲ್ಲವೋ ಅವು ಸೆಕೆಂಡ್ರಿ, ಅವೆಲ್ಲ ಕೋರ್ಟಲ್ಲಿ ನಡೀತಾ ಇದ್ದಾವೆ. ಆದರೆ ಈಗ ಇದು ತ್ರಿಲೋಚನ ಅವರಿಗೆ ಬಾಲ್ಯಾವಸ್ಥೆಯಲ್ಲಿ ಪಟ್ಟ ಕೊಟ್ಟು ಮಾಡಿದ್ರು ಸಿದ್ದೇಶ್ವರ ಸ್ವಾಮೀಜಿಗಳು ಅನ್ನೋದು, ಅದನ್ನು ಆ ಫೋಟೋಗಳು ಅವೆಲ್ಲ ಎಷ್ಟು ಪರ್ಫೆಕ್ಟ್ ಇದ್ದಾವೆ ಅನ್ನೋದು ಅದನ್ನು ಬಹಳ ಗಂಭೀರ ಚರ್ಚೆಗೆ ಒಳಪಡತಕ್ಕಂಥ ವಿಚಾರನೇ. ಆದರೆ ಈಗ ನಾವು ಭಕ್ತರಾಗಿ ನಾವು ಏನು ಇಷ್ಟಪಡ್ತೀವಿ, ಈಗ ನಮ್ಮ ಸಿದ್ಧಲಿಂಗ ಶಿವಾಚಾರ್ಯರು ಬಹಳ ದಿನಗಳಿಂದ ಅಂದರೆ ಈಗ ಆಲ್ಮೋಸ್ಟ್ 9 ವರ್ಷದಿಂದ ಪಟ್ಟಾಧಿಕಾರದಲ್ಲಿ ಇದ್ದಾರೆ. ಅವರನ್ನ ಈಗ ಏಕಾಏಕಿ ತೆಗೆದು ಹಾಕೋದು ಅಂದರೆ ಇದು ಒಂದು ಆಟದ ವಸ್ತು ಆದಂಗ, ಅಥವಾ ಇದು ಸಮಂಜಸವಾದ ಉತ್ತರ ಇಲ್ಲ. ತ್ರಿಲೋಚನವರಿಗೆ ಅನ್ಯಾಯ ಆಗುತ್ತೆ ಅಂತ ಎಲ್ಲೋ 1% 2% ಜನ ಮಾತಾಡ್ತಾ ಇದ್ದಿದ್ದಂತೂ ಸತ್ಯ, ನನ್ನ ಕಿವಿಗೂ ಕೇಳಿ ಬಂದಿದೆ. ಆದರೆ ಒಬ್ಬ ಪೀಠಾಭಿಮಾನಿಯಾಗಿ ಮತ್ತು ರಂಭಾಪುರಿ ಪೀಠದ ಸನ್ನಿಧಿಯವ್ರ ಜೊತೆಗೆ ಅತ್ಯಂತ ಒಡನಾಡಿಯಾಗಿ, ಕಾಶಿ ಜಗದ್ಗುರುಗಳ ಒಡನಾಡಿಯಾಗಿ ಹಾಗೂ ಪೂರ್ವ ಕಾಶಿ ಜಗದ್ಗುರುಗಳ ಮೊಮ್ಮಗನಾಗಿ ಮತ್ತು ಸಿದ್ಧಲಿಂಗ ಶಿವಾಚಾರ್ಯರ ಈಗಿನ ಉಜ್ಜಯಿನಿ ಜಗದ್ಗುರುಗಳ ಒಡನಾಡಿಯಾಗಿ, ನಮ್ಮ ಶ್ರೀಶೈಲ ಜಗದ್ಗುರುಗಳ ಪೂರ್ವದಲ್ಲಿ ಅವರು ಇದ್ದಂಥ ಯಡೂರು ಮಠದ ವಡದ ಶಿವಾಚಾರ್ಯರಾಗಿದ್ದಾಗೂ ಅವ್ರ ಜೊತೆಗೆ ಒಡನಾಡಿ ಅವ್ರ ಬಗ್ಗೆ, ಎಲ್ಲರ ಶಿವಾಚಾರ್ಯರ ಬಗ್ಗೆ, ಎಲ್ಲ ಸನ್ನಿಧರುಗಳ ಬಗ್ಗೆ ಗೊತ್ತಿರುವಂಥ ನಾನು ಈ ಸಂದರ್ಭದಲ್ಲಿ ಏನು ಹೇಳ್ತೀನಿ ಅಂದರೆ, ನಮ್ಮ ರಂಭಾಪುರಿ ಮಹಾಸನ್ನಿಧಾನ ಈಗ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಬೇಕು ಮತ್ತು ವಿಡಿಯೋ ಸ್ಟೇಟ್ಮೆಂಟ್ ರಿಲೀಸ್ ಮಾಡಬೇಕು. ಇದು ಯಾಕೆ ಅವರಿಗೂ ಏನಾದರೂ ತೊಂದರೆಯಿಂದ ಈ ಥರ ಮಾಡಿದ್ರು, ಅಥವಾ ಅವರು ಯಾವ್ದಾದ್ರು ಅಗೋಚರವಾದ ಅಥವಾ ಹೊರಗಡೆ ಹೇಳ್ಕೊಳ್ಳಿಕ್ಕಾಗದಂತಹ ಒಂದು ಏನಾದರೂ ವಿಚಾರಗಳಿಗೆ ಹೀಗೆ ಮಾಡಿದ್ರು ಅಂತ ನನಗೆ ಬಹಳ ವ್ಯಥೆ ಉಂಟಾಗ್ತಾ ಇದೆ. ಎಷ್ಟೋ ಆಡಿಯೋ ವಿಡಿಯೋ, ಕೆಲವೊಂದು ಆಡಿಯೋ ಕೇಳಿ ಬಂದಿದೆ, 20 ಲಕ್ಷ ರೂಪಾಯಿಗಳನ್ನ ಕೊಡ್ತೀನಿ ಅಂತ ತ್ರಿಲೋಚನ ಅವರು ಒಂದು ಆಮಿಷ ಒಡ್ಡಿ ರಂಭಾಪುರಿ ಜಗದ್ಗುರುಗಳಿಗೆ ಈ ಥರ ತಮ್ಮ ಜೊತೆ ಕುತ್ಕೊಂಡ್ರೆ, ಒಂದು ದಿನ ಕುತ್ಕೊಂಡ್ರೆ ಸಾಕು ಅಂತ ಆಮಿಷ ಒಡ್ಡಿದ್ದಕ್ಕೆ ರಂಭಾಪುರಿ ಜಗದ್ಗುರುಗಳು ಆ ಆಮಿಷಕ್ಕೆ ಬಲಿಯಾಗಿದ್ದಾರೆ ಅಂತ ಕೆಲವೊಬ್ಬರೆಲ್ಲ ಮಾತಾಡ್ಕೋತಾ ಇದ್ದಾರೆ. ಇದು ಎಷ್ಟು ಸತ್ಯ ಅನ್ನೋದು, ಇದು ಸತ್ಯ ಅಂತ ನಾನು ಒಪ್ಪೋದಿಲ್ಲ, ಆದರೆ ಅವ್ರ ಜೊತೆ ಕುತ್ಕೊಂಡಿರೋದಂತೂ ಸತ್ಯ. ಅದು ಈಗ ರಂಭಾಪುರಿ ಜಗದ್ಗುರುಗಳೇ, ದಯವಿಟ್ಟು ಇದಕ್ಕೆಲ್ಲ ತೆರೆ ಎಳೀರಿ. ಈಗ ನಮಗೆ ಸ್ಥಿರಚರ ಪಟ್ಟಾಧಿಕಾರಗಳು ಬೇಕಾಗಿಲ್ಲ. ಹಿಂದೆ ಒಂದು ಸಂದರ್ಭದಲ್ಲಿ 2012, 2013, 2014ರ ಸಂದರ್ಭದಲ್ಲಿ ಒಂದು ತ್ರಿಲೋಚನ ಸ್ವಾಮೀಜಿಗಳಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ಸಿದ್ಧಲಿಂಗ ಶಿವಾಚಾರ್ಯರು ಒಂದು ಪ್ರಸ್ತಾಪನೆ ಮುಂದಿಟ್ಟಿದ್ರು. ಈಗ ಮಧ್ಯಪ್ರದೇಶದಲ್ಲಿರುವಂತಹ ಉಜ್ಜಯಿನಿ ಪೀಠದಲ್ಲಿ ಇವರಿಗೆ ಪೀಠವನ್ನು ನೋಡ್ಕೊಳ್ತಾ ಇರುವಂತಹ ಶಿವಾಚಾರ್ಯರನ್ನಾಗಿ ನೇಮಿಸಬೇಕು. ಅವರು ಜಗದ್ಗುರುಗಳಲ್ಲ, ಕೇವಲ ಆ ಪೀಠದಲ್ಲಿ ಪೀಠದ ಮಹೋನ್ನತಿಯನ್ನು ಮಾಡಲಿಕ್ಕಾಗಿ ನಡೆದುಕೊಂಡು ಹೋಗುವಂಥ ಒಬ್ಬ ಶಿವಾಚಾರ್ಯರನ್ನಾಗಿ ನೇಮಿಸಬೇಕು. ಹಾಗೂ ಅಕಸ್ಮಾತ್ ಮುಂದೆ ಈಗ ಇವರು ಸಿದ್ಧಲಿಂಗ ಶಿವಾಚಾರ್ಯರು ಇವ್ರಕ್ಕಿಂತನೂ ಸಣ್ಣವರು ಅಂತ ನನ್ನ ಭಾವನೆ, ತ್ರಿಲೋಚನಕ್ಕಿಂತ ಸಣ್ಣವರು ಅಂತ ಭಾವನೆ. ಆದ್ರೂ ಅಕಸ್ಮಾತ್ ಸಿದ್ಧಲಿಂಗ ಶಿವಾಚಾರ್ಯರು ತಾವಾಗಿ ನಿವೃತ್ತಿ ಘೋಷಿಸಿ ಅಥವಾ ಅವರು ದುರದೃಷ್ಟವಶಾತ್ ಲಿಂಗೈಕ್ಯರಾದಾಗ ತ್ರಿಲೋಚನರು ಬೇಕಾದರೆ ಪಟ್ಟಕ್ಕೇರಲಿ, ಇಲ್ಲ ಅಂದರೆ ತ್ರಿಲೋಚನರಿಗೆ ಉಜ್ಜಯಿನಿ ಅಲ್ಲಿ ಉಜ್ಜಯಿನಿ ಪೀಠದಲ್ಲಿ ಉಸ್ತುವಾರಿ ಸಚಿವರು ಅನ್ನೋ ಥರ ಉಸ್ತುವಾರಿ ಶಿವಾಚಾರ್ಯರಾಗಿ ಅವರು ಮಧ್ಯಪ್ರದೇಶದಲ್ಲಿ ನೇಮಕಗೊಂಡು ಮಧ್ಯಪ್ರದೇಶದಲ್ಲಿ ತಮ್ಮ ಅಂತಃಶಕ್ತಿಯಿಂದ, ತಮ್ಮ ತಪಶಕ್ತಿಯಿಂದ ಆ ಉಜ್ಜಯಿನಿ ಪೀಠದಲ್ಲಿ ಪೀಠವನ್ನು ನಡೆಸಿಕೊಂಡು ಹೋಗುವಂಥ ಶಟಸ್ಥಳ ಬ್ರಹ್ಮ ಶಿವಾಚಾರ್ಯರಾಗಿ ಮುಂದುವರಿಬೇಕು. ನಮ್ಮ ರಂಭಾಪುರಿ ಜಗದ್ಗುರುಗಳು ಇದರ ಬಗ್ಗೆ ಗಮನ ಹರಿಸಿ, ಸನ್ನಿಧಿಯವರೇ ದಯವಿಟ್ಟು ಈ ಗೊಂದಲವನ್ನು ನಿವಾರಿಸಿ. ಎಲ್ಲರೂ ಕರೋನಾದಿಂದ ಸಂತ್ರಸ್ತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಧರ್ಮ ಯಾಕೆ, ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನೋ ಒಂದು ಅಭಿಪ್ರಾಯ ನಮ್ಮ ವೀರಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳು ಮಹಾಸನ್ನಿಧಿಯನ್ನ ಹೇಳಿತ್ತು. ಇದು ಇಲ್ಲಿ ಒಂದು ಸಂಪ್ರದಾಯಬದ್ಧವಾಗಿ ಎಲ್ಲರೂ ನಡೆಯಬೇಕಾಗಿದ್ದಂಥದ್ದು ಬಹಳ ಮುಖ್ಯ. ಯಾರೋ ಒಬ್ಬರು ಬಲ ಪ್ರದರ್ಶನ ಮಾಡಿದ್ರು, ಯಾರೋ ಒಬ್ಬರು ದುಡ್ಡಿನ ಪ್ರದರ್ಶನ ಮಾಡಿದ್ರು ಅಂದರೆ ಅವ್ರ ಹಿಂದೆ ಹೋದರೆ ಧರ್ಮಕ್ಕೆ ಬೆಲೆ ಇರೋದಿಲ್ಲ. ತಾವು ಈ ಥರ ಮಾಡಿದ್ದೀರಿ ಅಂತ ನಾನು ನಂಬೋದಿಲ್ಲ. ಇದೇನೋ ಇದರಲ್ಲಿ ಏನೋ ಕೈಚಳಕ ನಡೆದಿದೆ ಅನ್ನೋದೇ ನನ್ನ ಒಂದು ವಿಚಾರ. ಸನ್ನಿಧಿಯವರೇ, ನಾನು ನಿಮ್ಮ ಹತ್ರ ಮಾತಾಡಿಲ್ಲ, ಆದರೂ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ತಾವು ಬೇಗನೆ ಇದಕ್ಕೊಂದು ತೆರೆ ಎಳೆಯಿರಿ. ಇಲ್ಲಿ ಚರಸ್ಥಿರ ಅನ್ನೋ ಗೊಂದಲವು ಬೇಕಾಗಿಲ್ಲ. ಸಿದ್ಧಲಿಂಗ ಶಿವಾಚಾರ್ಯರೇ ಉಜ್ಜಯಿನಿ ಜಗದ್ಗುರುಗಳಾಗಿ ಮುಂದುವರಿಬೇಕು. ತ್ರಿಲೋಚನ ಸ್ವಾಮೀಜಿಗಳಿಗೆ ಅನ್ಯಾಯ ಆಗದಂಗೆ ಹಿಂದೆ ನಾವು ನಮ್ಮ ಜಗದ್ಗುರು ಪಂಚಾಚಾರ್ಯ ಐಕ್ಯತಾ ಮಂಡಳಿಯಲ್ಲಿ ಇದೇ ವಿಚಾರವಾಗಿ ಮಾತಾಡ್ಲಿಕ್ಕಾಗಿ ಅವರು ಕೆಲವೊಬ್ಬರು ಇವರಿಗೆ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಶಟಸ್ಥಳ ಬ್ರಹ್ಮ ಶಿವಾಚಾರ್ಯರನ್ನಾಗಿ ಮಾಡಿ ಅಲ್ಲಿ ಮೇಲುಸ್ತುವಾರಿಯನ್ನು ನೋಡಿಕೊಳ್ಳುವ ಶಿವಾಚಾರ್ಯರಾಗಿ ಸ್ಥಾಪನೆಗೊಳ್ಳಬೇಕು ಅಂತ ಅನೇಕರು ನಾವು ಮುಂದಿಟ್ಟಿದ್ವಿ. ಅದರಲ್ಲಿ ಕೆಲವೊಬ್ಬರು ಉಜ್ಜಯಿನಿಯ ಸಿದ್ಧಲಿಂಗ ಶಿವಾಚಾರ್ಯರ ಕಟ್ಟ ಅಭಿಮಾನಿಗಳು, ಅವರ ಸಹವಾಸವೇ ಬೇಡ, ತ್ರಿಲೋಚನರಿಗೆ ಯಾವುದೇ ಪೊಸಿಷನ್ ಕೊಡೋದಿಲ್ಲ ಅಂತ ಅವರು ಕಟ್ಟು ಬಿದ್ದಿದ್ರು. ಆದರೆ ನನ್ನ ಅಭಿಮತ, ಅವರು ಸಿದ್ದೇಶ್ವರ ಜಗದ್ಗುರುಗಳ ಒಡನಾಡಿಗಳಾಗಿದ್ದರು. ಅವರಿಗೆ ಹಿಂದೆ ಆಗಿ ಹೋಗಿದ್ದು ಅದು ತಪ್ಪೋ ಸರಿನೋ ಅಂತ ಇವತ್ತು ಪ್ರೂವ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಹೀಗಿರಬೇಕಾದ್ರೆ ಅವರಿಗೆ ದಯವಿಟ್ಟು ಉಜ್ಜಯಿನಿಯ ನಮ್ಮ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶರಾದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರಲ್ಲಿ ಈ ಮೂಲಕ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ತ್ರಿಲೋಚನ ಸ್ವಾಮೀಜಿಗಳಿಗೆ ಉಜ್ಜಯಿನಿ ಪೀಠದಲ್ಲಿ ಶಟಸ್ಥಳ ಬ್ರಹ್ಮರಾಗಿ ಮಧ್ಯಪ್ರದೇಶದಲ್ಲಿ ಅವರು ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಿ. ಹಾಗೂ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳೇ, ನೀವು ಈ ಗೊಂದಲಕ್ಕೆ ತೆರೆ ಎಳೆಯಿರಿ. ನಮ್ಮ ಸಿದ್ಧಲಿಂಗ ಶಿವಾಚಾರ್ಯರೇ ಶಿವಾಚಾರ್ಯರೇ ಅಂತ ಒಂದು ಪ್ರೆಸ್ ರಿಲೀಸ್ ಕೊಡಿ, ಒಂದು ವಿಡಿಯೋ ರಿಲೀಸ್ ಮಾಡಿ. ಇದು ಈ ಎಲ್ಲ ಪ್ರಾಬ್ಲಮ್ಗಳಿಗೂ, ಈ ಎಲ್ಲ ಅನಿಶ್ಚಿತತೆಗಳಿಗೂ ತೆರೆ ಎಳೆದು ಕೇದಾರ ಜಗದ್ಗುರುಗಳು ನಾವು ಎಲ್ಲರೂ ಒಂದಾಗಬೇಕು. ಇದು ಕರೋನಾ ಎಲ್ಲರ ಮನಸ್ಸಿನಲ್ಲಿರೋ ದುಗುಡಗಳನ್ನು ದೂರ ಮಾಡಲಿಕ್ಕಾಗಿ ಬಂದಿರೋದು. ಇದು ಡೆಫಿನೆಟ್ಲಿ ಇದು ದೈವ ನಿರ್ಣಯ. ಇದು ಈ ಸಮಯದ ಸಂದರ್ಭ ಅಲ್ದಿದ್ರೂ ಈ ಸಂದರ್ಭದಲ್ಲಿ, ಕರೋನಾ ಸಂದರ್ಭದಲ್ಲೇ ಈ ಅಡಿಗೆ ಕುಳಿತಂತ ತ್ರಿಲೋಚನ ಸ್ವಾಮೀಜಿಗಳ ಗಲಾಟೆ ಉದ್ಭವ ಆಗಿ ಇದು ಶೀಘ್ರ ತರ ಸುಖಾಂತ್ಯಗೊಳ್ಳುತ್ತೆ ಅಂತ ನನ್ನ ಭಾವನೆ ಇದೆ. ದಯವಿಟ್ಟು ಬೇಗನೆ ಇದಕ್ಕೊಂದು ತೆರೆಗೊಳಿಸ್ರಿ. ನಮ್ಮ ಉಜ್ಜಯಿನಿ ಜಗದ್ಗುರು ಶ್ರೀಮದ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡುವ ಹಾಗಾಗಲಿ. ನಮ್ಮ ಎಲ್ಲ ವೀರಶೈವ ಬಾಂಧವರು ಹಾಗೂ ಉಜ್ಜಯಿನಿಯ ಎಲ್ಲ ಭಕ್ತರು ಇದರಿಂದ ತೀವ್ರ ಘಾಸಿಗೊಳಗಾಗಿದ್ದಾರೆ. ಅವರಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡುವ ಹಾಗಾಗಲಿ ಎಂದು ಈ ಮೂಲಕ ಕೇಳ್ಕೊತಿದ್ದೀನಿ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ.